ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello hello.
ಹಾಂ ಸರ್, ನಮಸ್ತೆ.
ಸರ್ ನಮಸ್ಕಾರ, ಇದು Sonalika ಒಂದು ಗಾಡಿ ಕಳಿಸ್ಬಿಡಿದ್ರೆ ಟ್ರ್ಯಾಕ್ಟರ್.
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
2016 sir, single owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ ಲೋನ್.
ಎಷ್ಟು HP ಗಾಡಿ ಇದು?
Sir, 42 HP sir.
42 HP. Engine ಒಂದೇನಾ ಕೊಡ್ತಾ ಇರೋದು?
ಇಲ್ಲ, ಇಂಜಿನ್ ಟ್ರಾಲಿ ಮತ್ತೆ ಇಂಜಿನ್ ಎರಡು ಸೇರಿ ಸರ್ ಕೊಡ್ತಾ ಇರೋದು.
ಟ್ರಾಲಿ ಮತ್ತೆ ಇಂಜಿನ್ ಎರಡು.
ಹೌದು ಸರ್, ಇಂಜಿನ್ ಹೊಸತು ಸರ್ ಅದು ಟ್ರಾಲಿ.
ಹ್ಮ್ ಹ್ಮ್
ಅದ್ರದ್ದು ಇನ್ನೂ ಪಾಸಿಂಗ್ ಆಗ್ಲಿಲ್ಲ. ಈಗ ಯಾರು ಗಾಡಿ ತಗೊಳ್ತಾರ ಅವ್ರ ಹೆಸರಿಗೆ ಪಾಸಿಂಗ್ ಮಾಡ್ಬೇಕಲ್ಲಿ ಇದು ಮಾಡಿದ್ದೀವಿ ಸರ್.
ಹೌದಾ?
ಹಾ, ಟ್ರಾಲಿ ಸರ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಗಾಡಿ ಸರ್ ಒಂದು 1600 ಗಂಟೆ ಆಗಿದೆ ಸರ್.
1600 ಗಂಟೆ.
ಹೌದು ಸರ್.
ಗಂಟೆಗೆ ಒಂದು 3-4 ಲೀಟರ್ ತಗೊಳ್ತಾ ಡೀಸೆಲು?
ಗಂಟೆಗೆ ರೋಟ್ರಿ ಹಾಕಿದ್ರೆ ಸರ್ 3.5 ಲೀಟರ್ ತಗೊಳುತ್ತೆ ಸರ್. ಹಿಂಗೆ ರೋಡ್ ಮೇಲಪ್ಪ ಅಂದ್ರೆ ಒಂದು 2.5ರಿಂದ 3 ಲೀಟರ್ ಒಳಗಡೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ.
ಲೋನ್ ಇಲ್ಲ.
ಹಾ ಸರ್.
ಲೊಕೇಶನ್ ಗಾಡಿ ಇರೋದಲ್ಲಿ?
Location sir, Karwar district, Yellapur taluk ಹೇಳಿ ಸರ್.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಸರ್, ನಾವು ಟ್ರಾಲಿ ಇಂಜನ್ ಸೇರಿ ಸರ್ 5.5 ಹೇಳ್ತಾ ಇದ್ದೇವೆ. ಚೂರು ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವೆ ಸರ್.
5.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾ, ಹೌದು ಸರ್.
ಒಂದು ಫೈನಲ್?
ಟ್ರಾಲಿ ಆರ್ಮ್ ಇದೆ ಸರ್ ಟ್ರಾಲಿಗೆ.
ಹ್ಮ್ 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 ಹೌದಾ?
ನಾರ್ಮಲ್ ಅಲ್ಲ. ಹಾ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಸರ್ ಒಂದು 5ರ ತನಕ ಬಂದ್ರೆ ಕೊಡ್ತೇವೆ ಸರ್.
ಒಂದು 5 ಲಕ್ಷ?
ಹೌದು sir.
Okay okay, location ಇಲ್ಲಾಂದ್ರೆ?
Location sir, Karwar district, Yellapur taluk ಹೇಳಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್, ಅಡ್ಡಿಲ್ಲ sir.
Thank you, thank you.
Okay sir.